Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ರಾತ್ರಿಯ ಅಡುಗೆಯನ್ನು ಮಾಡುತ್ತಿದ್ದರು ಶೋಭಾ. ಅಂಬಿಕಾ ಅವರಿಗೆ ಸಹಾಯ ಮಾಡುತ್ತಿದ್ದಳು. ಜಾಹ್ನವಿಯೂ ಅವರ ಜೊತೆಯೇ ಅಡುಗೆ ಮನೆಯಲ್ಲಿದ್ದಳು. ಶೋಭಾ ಅವಳ ಜೊತೆ ಮಾತನಾಡದೆ ತಮ್ಮ ಪಾಡಿಗೆ ತಾವು ಅಡುಗೆ ಮಾಡುತ್ತಿದ್ದರೆ ಅಂಬಿಕಾ ಜಾಹ್ನವಿಗೆ ತರಕಾರಿ ಹೆಚ್ಚುವುದನ್ನು ಕಲಿಸುತ್ತಿದ್ದಳು. ಆಸಕ್ತಿಯಿಂದ ಕೇಳಿ ತಿಳಿದುಕೊಳ್ಳುತ್ತಿತ್ತು ಹುಡುಗಿ. ಸಿದ್ದು ಮೊದಲಿನಂತೆ ತನ್ನ ಸಂಜೆಯ ಟ್ಯಾಕ್ಸ್ ಕೆಲಸ ಮಾಡುತ್ತಿದ್ದ ಕೋಣೆಯಲ್ಲಿ ಕುಳಿತು. ಇನ್ನರ್ಧ ಗಂಟೆ ಕಳೆದರೆ ಊಟದ ಹೊತ್ತಾಗುತ್ತಿತ್ತು. ಆಗ ಬಂದ ಅಮಿತ್ ಮನೆಗೆ. ನೇರವಾಗಿ ಕೋಣೆಗೆ ನಡೆದವ ಸಿದ್ದುನನ್ನು ನೋಡಿ, ಅಣ್ಣ ನನಗೆ ಕೋಣೆ ಬಿಟ್ಕೊಡು ಎಂದ. ಈಗ ನಾನು ಕೋಣೆಯಿಂದ ಹೊರಗೆ ಹೋಗ್ತೀನಿ ಅಮಿತ್. ಆದರೆ ಆಮೇಲೆ ಈ ಕೋಣೆ ನನಗೇ ಬೇಕು. ಜಾಹ್ನವಿ ನಾನು ಇಲ್ಲೇ ಮಲಗ್ತೀವಿ ಇವತ್ತಿನಿಂದ ಎಂದ ಮಂಚದಲ್ಲಿ ಕುಳಿತು. ಯಾಕೆ ನಾನು ಹೇಳಿಲ್ವಾ ಈ ಕೋಣೆ ನಂದು, ನನಗೇ ಬೇಕು ಅಂತ ಎಂದ ಒರಟಾಗಿ. ಈ ಕೋಣೆ ನಿಂದಷ್ಟೇ ಅಂತೇನಿಲ್ಲ. ಈಗ ನನಗೆ ಮದುವೆ ಆಗಿದೆ. ನಿನ್ನ ಅತ್ತಿಗೆಗೆ ಕೋಣೆ ಬೇಕಾಗುತ್ತೆ. ಹೆಚ್ಚು ಅರ್ಥ ಮಾಡಿಸೋ ಅವಶ್ಯಕತೆ ಇಲ್ಲ ಅನ್ಕೋತೀನಿ. ನೀನು ಹಾಲ್ನಲ್ಲಿ ಕಾಟ್ ಮೇಲೆ ಮಲಗು ಇವತ್ತಿನಿಂದ ನೇರವಾಗಿ ಹೇಳಿದ. ಅವನ ಧ್ವನಿ ಕೇಳಿ ಬಂದರು ಶೋಭಾ ಹೊರಗೆ. ಅವರನ್ನು ಕಂಡ ಅಮಿತ್, ಅಮ್ಮ ಇವನಿಗೆ ಹೇಳು ನೀನು, ನಾನು ಕೋಣೆ ಬಿಟ್ಕೊಡ್ಬೇಕಂತೆ ಎಂದ. ಅವರು ಮಾತನಾಡುವ ಮೊದಲೇ ಮಂಚದಿಂದ ಕೆಳಗಿಳಿದ ಸಿದ್ದು, ಚಿಕ್ಕಮ್ಮನಿಗೆ ನಾನು ಆಗಲೇ ಹೇಳಿದ್ದೀನಿ, ಯಾರಿಗೂ ಏನೂ ಹೇಳೋ ಅವಶ್ಯಕತೆ ಇಲ್ಲ. ಈ ಕೋಣೆ ಇನ್ಮುಂದೆ ನಂದು. ನಾನು ನನ್ನ ಹೆಂಡತಿ ಇದೇ ಕೋಣೆಯಲ್ಲಿ ಇರ್ತೀವಿ ಎಂದ ಗಂಭೀರವಾಗಿ. ಜಾಹ್ನವಿಯ ಮುಜುಗರ ಬೆಳಗ್ಗೆ ಕಂಡಿದ್ದನವ. ಮತ್ತೊಮ್ಮೆ ಅವಳಿಗೆ ಆ ಮುಜುಗರ ಆಗಬಾರದೆಂದು ಗಟ್ಟಿ ನಿರ್ಧಾರ ತೆಗೆದುಕೊಂಡಿದ್ದ ಅಂದು. ಇಲ್ಲ, ನಾನು ಕೋಣೆ ಬಿಟ್ಕೊಡೋದಿಲ್ಲ ಜೋರು ಮಾಡಿದ ಅಮಿತ್. ಅದು ಹೇಗೆ ಬಿಟ್ಕೊಡೋದಿಲ್ವೋ ನೀನು? ಅಷ್ಟಕ್ಕೂ ಆ ಕೋಣೆ ನಿನಗೆ ಅಂತ ನಾನೇನು ಬರೆದುಕೊಟ್ಟಿಲ್ಲ. ಇನ್ಮುಂದೆ ಆ ಕೋಣೆ ಸಿದ್ದುಗೆ ಎಂದರು ವಾಸು. ಕೋಪದಿಂದ ನೋಡಿದ ಅಮಿತ್, ಓದೋಕೆ ನಿನಗೆ ಕೋಣೆನೇ ಯಾಕೆ ಬೇಕು? ಯಾಕೆ ನೀನು ಆರಾಮಾಗಿ ಹಾಲ್ನಲ್ಲಿ ಕುತ್ಕೊಂಡು ಓದೋದಕ್ಕೆ ಆಗೋದಿಲ್ವಾ? ಮತ್ತೆ ಕೇಳಿದಾಗ, ಹಾಗಾದರೆ ನಾನು ರಾತ್ರಿ ನನ್ನ ಫ್ರೆಂಡ್ ರೂಮ್ನಲ್ಲೇ ಇರ್ತೀನಿ ಎಂದ. ಏನಾದರೂ ಮಾಡ್ಕೊ ಎಂದರು ವಾಸು. ರೀ, ನಿಮಗೆ ಇವನು ಮಗಾನೇ, ಸಿದ್ದು ಅಷ್ಟೇ ಮಗ ಅನ್ನೋ ಥರ ಮಾತಾಡಬೇಡಿ ಎಂದರು ಶೋಭಾ. ನಾನು ಅವನಿಗೊಂದು ಇವನಿಗೊಂದು ಮಾಡೋದಿಲ್ಲ. ಅವನು ಇಷ್ಟು ದಿನ ಹಾಲ್ನಲ್ಲೇ ಮಲಗ್ತಿದ್ದ. ಈಗ ಮದುವೆ ಆಗಿದೆ, ಅದಕ್ಕೆ ಕೋಣೆ ಕೇಳ್ತಿದ್ದಾನೆ. ಅದರಲ್ಲಿ ತಪ್ಪೇನಿದೆ? ಈ ಸೂಕ್ಷ್ಮ ಚಿಕ್ಕ ಮಕ್ಕಳಿಗೂ ಅರ್ಥ ಆಗುತ್ತೆ, ನಿಮಗೆ ಅರ್ಥ ಆಗೋದಿಲ್ವಾ? ಛೀ ಎಂದರು ಕೋಪದಿಂದ.
ಅಮ್ಮ, ನಾನು ನನ್ನ ಫ್ರೆಂಡ್ ಕೋಣೆಯಲ್ಲೇ ಇರ್ತೀನಿ, ಊಟಕ್ಕೆ ಕೊಡು ಬಾ ಎಂದ ಅಮಿತ್ ಹಿಂದೆ ಸರಿದ ಜಗಳದಿಂದ. ಅವನಿಗೂ ಮನೆಯಿಂದ ಸ್ವತಂತ್ರ ಬೇಕಿತ್ತು ಮಾಡುತ್ತಿರುವ ಅನಾಚಾರದ ಕೆಲಸಗಳಿಗೆ. ಅದರ ಸುಳಿವು ಮನೆಯ ಯಾರಿಗೂ ಇಲ್ಲ ಇನ್ನು. ಅಷ್ಟೇ ಮಾಡು ಅಮಿತ್ ನೀನು. ನಿನಗೆ ಓದೋದಕ್ಕೆ ಇಲ್ಲಿ ಸರಿನೂ ಆಗೋದಿಲ್ಲ. ಸುಮ್ನೆ ಅಲ್ಲೇ ಇದ್ದು ಓದ್ಕೊ ನೀನು ಎನ್ನುತ್ತ ಅಡುಗೆ ಮನೆಗೆ ನಡೆದ ಶೋಭಾರವರು ಅವನಿಗೆ ಊಟಕ್ಕೆ ಬಡಿಸಿಕೊಟ್ಟರು. ಸಿದ್ದು ತನ್ನ ಕೆಲಸ ಮುಂದುವರೆಸಿದ. ಜಾಹ್ನವಿ ಭಾಗ್ಯ ಮತ್ತು ಹರೀಶ್ರವರಿಗೆ ಕರೆ ಮಾಡಿ ಮಾತನಾಡಿದಳು. ಸಿದ್ದು ತನ್ನ ಕೆಲಸ ಮುಗಿಸಿ ಊಟದ ಸಮಯಕ್ಕೆ ಹೊರಬಂದ ವಾಸುರವರು ಕೂಗಿದಾಗ. ಅಮಿತ್ ಹೇಳಿದಂತೆಯೇ ಊಟ ಮಾಡಿ ತನ್ನ ಗೆಳೆಯ ಇದ್ದ ಕೋಣೆಗೆ ನಡೆದ. ಊಟಕ್ಕೆ ಎಲ್ಲರೂ ಕುಳಿತಾಗ ಶೋಭಾ ಯಾರಿಗೂ ಬಡಿಸದೆ ತಮ್ಮ ಪಾಡಿಗೆ ತಾವು ತಟ್ಟೆಗೆ ಹಾಕಿಕೊಂಡು ತಿನ್ನುತ್ತಾ ಕುಳಿತರು. ಅಂಬಿಕಾ ಎಲ್ಲರಿಗೂ ಬಡಿಸಿದಳು. ಊಟ ಚೆನ್ನಾಗಿದೆ ಎನ್ನುತ್ತಲೇ ಮಾತನಾಡುತ್ತ ಊಟ ಮಾಡಿದಳು ಜಾಹ್ನವಿ. ಅವಳ ಮಾತಿಗೆ ಶೋಭಾ ಕೊಂಕಾಡಿದರೂ ಅವಳು ಏನೊಂದೂ ಮಾತನಾಡಲಿಲ್ಲ ಅವರ ಮಾತಿಗೆ. ಊಟದ ನಂತರ ವಾಸುರವರು ಹಾಲ್ನಲ್ಲಿದ್ದ ಕಾಟ್ ಮೇಲೆ ಮಲಗಿದರೆ ಅಂಬಿಕಾ ಮತ್ತು ಶೋಭಾ ತಮ್ಮ ಜಾಗಗಳಲ್ಲಿ ಮಲಗಿದರು. ಆದರೆ ಸಿದ್ಧಾರ್ಥನಿಗೆ ಇತ್ತು ನೋಡಿ ಈಗ ಫಜೀತಿ. ಎಲ್ಲರ ಮುಂದೆ ನಾನು ನನ್ನ ಹೆಂಡತಿ ಈ ಕೋಣೆಯಲ್ಲಿರುತ್ತೇವೆ, ಈ ಕೋಣೆ ನಮ್ಮದೇ ಎಂದೇನೋ ಹೇಳಿಬಿಟ್ಟ. ಆದರೆ ಈಗ ಅಷ್ಟೊಂದು ಚಿಕ್ಕ ಕೋಣೆಯಲ್ಲಿ, ಚಿಕ್ಕ ಮಂಚದಲ್ಲಿ ಜಾಹ್ನವಿಯ ಜೊತೆ ಮಲಗಲು ಅವನಿಗೆ ಮುಜುಗರ ಆಗುವುದಿಲ್ಲವೇ? ಕೋಣೆಗೆ ಬಂದವ ಇದೇ ಯೋಚನೆಯಲ್ಲಿ ಮಲಗದೆ ನಿಂತ. ಯಾಕ್ ಸಿದ್ದು ಹಾಗ್ ನಿಂತ್ಕೊಂಡಿದೀಯ, ಮಲಗೋದಿಲ್ವಾ? ಕೇಳಿದಳು ಜಾಹ್ನವಿ ನಿಂತವನನ್ನು. ಹಾಂ, ಅದೇ ಹೇಗೆ ಮಲಗೋದು ಅಂತ ಯೋಚನೆ ಮಾಡ್ತಿದೀನಿ ಎಂದ ಅವಳ ನೋಟಕ್ಕೆ ನೋಟ ಬೆರೆಸದೆ. ಹೇಗೆ ಮಲಗೋದು ಅಂದರೆ ಮಂಚದಲ್ಲೇ ಮಲಗೋದು. ಆ್ಯಂಡ್ thanks Siddu, ನೀನು ನನಗೋಸ್ಕರ ಅವರೆಲ್ಲರ ಜೊತೆ ಮಾತಾಡಿ ಈ ಕೋಣೆ ತಗೊಂಡಿದ್ದಕ್ಕೆ. ಆ್ಯಕ್ಚುಲಿ ನನಗೆ ಅಲ್ಲಿ ಮಲಗೋದಕ್ಕೆ, ನಿನ್ನನ್ನು ಕೆಳಗಡೆ ಮಲಗಿಸೋದಕ್ಕೆ ಒಂಥರ ಆಗ್ತಿತ್ತು. ಈಗ ಇಬ್ಬರೂ ಇಲ್ಲೇ ಮಲಗಬಹುದು ಎಂದಾಗ ಅವನಂತೂ ಇನ್ನೂ ಅಂಜಿಬಿಟ್ಟ. ಏನು, ಒಂದೇ ಮಂಚದಲ್ಲಿ ಇಬ್ಬರೂ ಮಲಗೋದಾ? ಬೇಡ ಬೇಡ, ನೀನು ಇಲ್ಲಿ ಮಲಗು ಜಾಹ್ನವಿ, ನಾನು ಕೆಳಗೆ ಮಲಗ್ತೀನಿ ಎಂದ. ಏನು, ಮಂಚ ಇದ್ರೂ ಕೆಳಗಡೆ ಮಲಗೋದಾ? ನನ್ನ ಮನೆಯಲ್ಲಿ ನಾನು ಅಷ್ಟು ದೊಡ್ಡ ಕೋಣೆ ಇದ್ದರೂ ನಿನಗೆ ಸೋಫಾ ಮೇಲೆ ಮಲಗೋದಕ್ಕೆ ಬಿಟ್ಟಿಲ್ಲ, ಇನ್ನು ಇಲ್ಲಿ ಕೆಳಗಡೆ ಮಲಗೋದಕ್ಕೆ ಬಿಡ್ತೀನಾ? ಜೋರು ಮಾಡಿದಳು ಸೊಂಟದ ಮೇಲೆ ಕೈಯಿಟ್ಟು ನಿಂತು. ಹಾಗಲ್ಲ ಜಾಹ್ನವಿ, ನನಗೆ ಇದೆಲ್ಲ ಎನ್ನುತ್ತ ರಾಗ ಎಳೆದ.
ಏನು? ಏನಿಲ್ಲ ಸಿದ್ದು, ನನಗೆ ಅರ್ಥ ಆಗುತ್ತೆ ನೀನು ಯಾಕೆ ಈ ಥರ ಮಾತಾಡ್ತಿದೀಯಾ ಅಂತ. ಆದರೆ ನಮ್ಮಿಬ್ಬರ ಮನಸ್ಸಲ್ಲಿ ಆ ಥರ ಯಾವುದೇ ಭಾವನೆಗಳು ಇಲ್ಲ ಅಲ್ವಾ? ಅಂದಮೇಲೆ ಯಾಕೆ ಈ ಟೆನ್ಷನ್? ನೀನು ಈ ಕಡೆ ಮಲಗು, ನಾನು ಗೋಡೆ ಹತ್ರ ಮಲಗ್ತೀನಿ ಎಂದವಳು ಮಂಚದಲ್ಲಿ ಮಲಗಿ ಪಕ್ಕದಲ್ಲಿ ಒಂದು ದಿಂಬಿಟ್ಟು ಈಗ ಮಲಗು ಎಂದಳು. ತನ್ನ ಮನೆಯಲ್ಲಿ ಮೊದಲ ರಾತ್ರಿಯ ದಿನ ಅವ ಮಾಡಿದ್ದ ಉಪಾಯ ಹೊಳೆದಿತ್ತವಳಿಗೆ ಮತ್ತೆ. ಕೋಣೆಯೂ ಚಿಕ್ಕದಿತ್ತು. ಕೆಳಗೆ ಮಲಗಲು ಒಬ್ಬರಿಗೆ ಆಗುವುದು. ಅದರಲ್ಲೂ ಪಕ್ಕದಲ್ಲೇ ಕಬೋರ್ಡ್ ಇದ್ದಿದ್ದರಿಂದ ಮಲಗಲು ಸರಿ ಆಗುತ್ತಿರಲಿಲ್ಲ. ಇನ್ನು ಏನು ಮಾಡಲಾದೀತು ಅವನಿಗಾದರೂ? ಅವಳ ಮಾತಿಗೆ ಒಪ್ಪಿ ಮಲಗಿದ ಮಂಚದ ತುದಿಗೆ ಅವಳಿಗೆ ಬೆನ್ನು ಮಾಡಿ. ಈಗಲೂ ಒದ್ದಾಟ, ಮುಜುಗರ ಅವನಿಗೆ. ಮಂಚವೂ ತೀರಾ ದೊಡ್ಡದೇನಲ್ಲ, ಇಬ್ಬರು ಮಲಗಲು ಸರಿಯಾಗಿತ್ತು. ಆದರೆ ಇವರು ಮಧ್ಯದಲ್ಲಿ ದಿಂಬನ್ನು ಮಲಗಿಸಿದ್ದರಲ್ಲ, ಚೂರು ಒದ್ದಾಟವೇ. ಸಿದ್ದು, ನಾನೇನು ನಿನ್ನನ್ನ ತಿನ್ನೋದಿಲ್ಲ, ಆರಾಮಾಗಿ ಮಲಗು ಎಂದ ಜಾಹ್ನವಿ ಕಣ್ಮುಚ್ಚಿದಳು. ಅವನು ಸುಸ್ತಾಗಿದ್ದರಿಂದ ನಿದ್ದೆಗೆ ಜಾರಿದ. ಮಧ್ಯರಾತ್ರಿಯ ಒಂದು ಗಂಟೆ ಆಗಿತ್ತೇನೋ. ಆ ಚಿಕ್ಕ ಜಾಗದಲ್ಲಿ ಗೋಡೆಗೆ ಅಂಟಿಕೊಂಡು ಪಕ್ಕದಲ್ಲಿದ್ದ ದಿಂಬಿನಲ್ಲೂ ಸಿಲುಕಿ ಹೊರಳಾಡಲು ಆಗದೆ ಒದ್ದಾಡುತ್ತಿದ್ದಳು ಜಾಹ್ನವಿ. ಏಕೋ ತೀರಾ ತಿಕ್ಕಾಟ ಎನ್ನಿಸಿದಾಗ ಪಕ್ಕದಲ್ಲಿದ್ದ ದಿಂಬು ತೆಗೆದು ತಲೆಯ ಹಿಂದಿಟ್ಟು ಮಲಗಿದಳು ಆರಾಮಾಗಿ. ಸ್ವಲ್ಪ ಸಮಯದ ನಂತರ ಗಾಢ ನಿದ್ರೆಗೆ ಜಾರಿದಾಗ ಅವಳ ಕೈ ದೊಪ್ಪೆಂದು ಸಿದ್ದುನ ಎದೆಯ ಮೇಲೆ ಬಿದ್ದಿತು. ಮೊದಲೇ ಅವಳ ಪಕ್ಕದಲ್ಲಿ ಮಲಗಿರುವೆನೆಂದು ಸಂಕೋಚದಲ್ಲೇ ಮಲಗಿದ್ದ ಸಿದ್ದು ತನ್ನ ಒಳಮನಸ್ಸನ್ನು ಎಚ್ಚರಿಸಿಯೇ ಇದ್ದ. ಯಾವಾಗ ಅವಳ ಕೈ ತನ್ನೆದೆಯ ಮೇಲೆ ಬಂದು ಮಲಗಿತೋ ತಕ್ಷಣ ಕಣ್ತೆರೆದು ನೋಡಿದ. ಜಾಹ್ನವಿಯ ಕೈಯನ್ನು ಎದೆಯ ಮೇಲೆ ನೋಡಿ ಅವಳತ್ತ ಒಮ್ಮೆ ತಿರುಗಿ ನೋಡಿದ. ನಿದ್ದೆಯಲ್ಲಿತ್ತು ಹುಡುಗಿ. ನಿದ್ದೆಯಲ್ಲಿ ಒದ್ದಾಡ್ತಾಳೆ ಅನ್ಸುತ್ತೆ ಮನದಲ್ಲೇ ಎಂದುಕೊಂಡವ ಮೆಲ್ಲಗೆ ಅವಳ ಕೈಯನ್ನು ಎತ್ತಿ ಪಕ್ಕದಲ್ಲಿಟ್ಟು ತಾನು ಇನ್ನೂ ಸರಿದು ಮಲಗಿದ ಅವಳಿಂದ. ಎಚ್ಚರವಾಗಿದ್ದರಿಂದ ನಿದ್ದೆಯೂ ಹಾರಿಹೋಗಿತ್ತು. ಕಣ್ಮುಚ್ಚಿ ಮಲಗಿದರೂ ನಿದ್ದೆ ಬಾರದಿದ್ದಾಗ ಅವಳತ್ತ ತಿರುಗಿ ನೋಡಿದ ಅವಳನ್ನೇ. ಬೆಳ್ಳನೆಯ ಮೊಗದಲ್ಲಿ ನೆಮ್ಮದಿಯ ನಿದ್ದೆ ಇತ್ತು. ಕ್ಷಣ ಕಳೆದು ಹೋದ ದಿನಗಳು ನೆನಪಾದವು. ಕುಮುದಾ ನಿನ್ನನ್ನ ತುಂಬ ಬದಲಾಯಿಸಿದಾಳೆ ಜಾಹ್ನವಿ. ನಾನೇ ಅಂದ್ಕೊಂಡಿರಲಿಲ್ಲ ನೀನು ಇಷ್ಟೊಂದು ಮುಗ್ಧೆ ಅಂತ. ತನ್ನಲ್ಲಿರೋ ತಾಳ್ಮೆನ ನಿನಗೆ ಕೊಟ್ಟು ಹೋಗಿದ್ದಾಳೇನೋ ಅನಿಸುತ್ತೆ ನನಗೆ. ಒಂದು ವೇಳೆ ಕುಮುದಾ ನನ್ನ ಹೆಂಡತಿಯಾಗಿ ಬಂದಿದ್ರೂ ಚಿಕ್ಕಮ್ಮ ಹೀಗೇ ನಡ್ಕೋತಿದ್ರು. ಅವಳು ಹೀಗೆ ನನಗೋಸ್ಕರ ಎಲ್ಲನೂ ಸಹಿಸ್ಕೋತಿದ್ಲು. ಅದನ್ನೇ ನೀನು ಮಾಡ್ತಿದೀಯ. ಹಠ ಮಾಡಿ ನನ್ನನ್ನು ಮದುವೆ ಆಗಿದೀಯ. ನನಗೋಸ್ಕರ ಇಷ್ಟೆಲ್ಲ ಸಹಿಸ್ಕೋತಿದೀಯ. ನಿನ್ನನ್ನು ನಾನು ಚೆನ್ನಾಗಿ ನೋಡ್ಕೋತೀನಿ ಜಾಹ್ನವಿ ಎಂದವ ಅವಳನ್ನೇ ನೋಡುತ್ತಾ ನಿದ್ದೆಗೆ ಜಾರಿದ.
ಅವನ ಪ್ರೀತಿ ಕುಮುದಾಳ ಮೇಲೆಯೇ ಈಗಲೂ. ಜಾಹ್ನವಿಯ ಮೇಲೆ ಕಾಳಜಿ, ಅಕ್ಕರೆ ಅವಳ ಜೊತೆ ಗೆಳೆತನ ಬೆಳೆಸಿಕೊಂಡಾಗಿನಿಂದಲೂ ಇತ್ತು. ಆ ಕಾಳಜಿ ಪ್ರೀತಿಯಾಗಿ ಬೆಳೆಯುವುದೋ ಇಲ್ಲವೋ, ಆದರೆ ಅವ ಮಾತ್ರ ತನ್ನ ಕರ್ತವ್ಯ ಮರೆಯದವ. ಅವಳನ್ನು ತನ್ನ ಹೆಂಡತಿಯಾಗಿ ಒಪ್ಪಿ ಅವಳ ಕಷ್ಟ ಸುಖದಲ್ಲಿ ಭಾಗಿಯಾಗುವ ನಿರ್ಧಾರ ಮಾಡಿದ್ದ. ಬೆಳಗ್ಗೆ ಜಾಹ್ನವಿಗಿಂತ ಮೊದಲೇ ಎದ್ದ ಸಿದ್ದು ಮನೆಯ ಸಣ್ಣ ಪುಟ್ಟ ಕೆಲಸ ಮಾಡುತ್ತಿದ್ದ. ಜಾಹ್ನವಿ ಬೇಗ ಏಳಬೇಕೆಂದು ಶೋಭಾ ಕಿರಿಕಿರಿ ಮಾಡುತ್ತಲೇ ಇದ್ದರು. 7:30ಗೆ ಸಿದ್ದು ತಾನೇ ಬಂದು ಎಬ್ಬಿಸಿದ ಅವಳನ್ನು. ಅವಳು ಶೋಭಾರವರ ಮಾತಿಗೆ ತಲೆಕೆಡಿಸಿಕೊಳ್ಳದೆ ಮುಖ ತೊಳೆದು ಅಂಬಿಕಾಳ ಬಳಿ ಬಂದಳು. ಅತ್ತಿಗೆ, ನಿಮಗೆ ಟೀ ಮಾಡಿಕೊಡ್ತೀನಿ, ನೀವು ಅಣ್ಣ ಕುಡೀರಿ, ನೀವು ಎದ್ದು ಬರಲಿ ಅಂತ ಅಣ್ಣನೂ ಕುಡಿದಿಲ್ಲ ಎಂದಳು. ಹಾಂ ಕೊಡು, ಹಾಗೇ ಟೀ ಮಾಡೋದು ಹೇಗೆ ಅಂತ ಕಲಿಸ್ಕೊಡು ನನಗೂ ಎಂದಳು. ಹಾಂ ಅತ್ತಿಗೆ ಎಂದ ಅಂಬಿಕಾ ಅವಳಿಗೆ ಟೀ ಮಾಡಲು ಹೇಳಿಕೊಟ್ಟು ಕೊನೆಯಲ್ಲಿ ಇಬ್ಬರಿಗೂ ಟೀ ಕಪ್ ಕೊಟ್ಟಳು. ಜಾಹ್ನವಿ ಸಿದ್ಧಾರ್ಥನ ಜೊತೆ ಕುಳಿತು ಟೀ ಕುಡಿದಳು. ಅಂಬಿಕಾ, ತಿಂಡಿನ ಜಾಸ್ತಿ ಮಾಡು, ಏನಾದರೂ ಸಹಾಯ ಬೇಕಿದ್ರೆ ಹೇಳು ನಾನು ಮಾಡ್ತೀನಿ. ಯಾಕಂದರೆ ನಿನ್ನೆ ನಮಗೆ ತಿಂಡಿನೇ ಇರಲಿಲ್ಲ ಮನೆಯಲ್ಲಿ. ಬೇಕೆಂದೇ ಹಾಗೆ ಹೇಳಿದಳು ಜಾಹ್ನವಿ, ಶೋಭಾರವರು ಈ ದಿನವೂ ಹಿಂದಿನ ದಿನದಂತೆಯೇ ಮಾಡಿದರೆ ಎಂದುಕೊಂಡು. ಹೌದಾ ಅತ್ತಿಗೆ, ಆದರೆ ನಾನು ನಿಮಗೆ ಅಂತ ಇಟ್ಟಿದ್ನಲ್ಲ. ಅವಳು ಅವರಿಗೆಂದೇ ಅವಲಕ್ಕಿ ಇಟ್ಟು ಹೋಗಿದ್ದನ್ನು ಹೇಳಿದಳು ಮುಂದೆ ಬಂದು. ಅವಳ ಮಾತಿಗೆ ಶೋಭಾರ ಮುಖಭಾವವೇ ಬದಲಾಯಿತು. ಕಳ್ಳಿ ಸಿಕ್ಕಿ ಬಿದ್ದಿದ್ದರು. ಹೌದಾ, ಆದರೆ ಎಲ್ಲ ಪಾತ್ರೆನೂ ಖಾಲಿನೇ ಇತ್ತು ನಿನ್ನೆ ಎಂದಳು ಶೋಭಾರನ್ನು ನೋಡುತ್ತಾ. ಅಮ್ಮ, ನಾನು ಅಣ್ಣ ಅತ್ತಿಗೆಗೆ ಅವಲಕ್ಕಿ ಇಟ್ಟಿದ್ನಲ್ಲ ನಿನ್ನೆ? ಕೇಳಿದಳು ಅಂಬಿಕಾ ಅವರನ್ನೇ. ಸಿಕ್ಕಿಬಿದ್ದ ಶೋಭಾ ಅದು ಅದು ಇಲ್ಲ ಅಂಬಿಕಾ, ನಾನೇ ಕೊನೆಯಲ್ಲಿ ಹಾಕ್ಕೊಂಡಿದ್ದು, ಸ್ವಲ್ಪ ಇತ್ತಷ್ಟೇ ಎಂದರು. ಮಧ್ಯಾಹ್ನ ತಾವೇ ಮುಚ್ಚಿಟ್ಟಿದ್ದ ಅವಲಕ್ಕಿ ತಿಂದಿದ್ದರು. ಹೋಗಲಿ ಬಿಡು ಅಂಬಿಕಾ, ಇವತ್ತು ಜಾಸ್ತಿನೇ ಮಾಡು, ನಾನು ಬೇಗ ಸ್ನಾನ ಮಾಡಿ ಬರ್ತೀನಿ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ತಿಂಡಿ ತಿನ್ನೋಣ, ಆಗ ಯಾರಿಗೂ ಹೆಚ್ಚು ಕಡಿಮೆ ಆಗೋದಿಲ್ಲ ಎಂದಳು ಜಾಣೆ. ಹಾಂ ಅತ್ತಿಗೆ ಎಂದಳು. ಸಿದ್ದು ಮನದಲ್ಲೇ ಮೆಚ್ಚಿದ ಅವಳ ಜಾಣತನವನ್ನು. ಜಾಹ್ನವಿ ಹೇಳಿದಂತೆ ಎಲ್ಲರೂ ತಿಂಡಿಯ ಸಮಯಕ್ಕೆ ಸರಿಯಾಗಿ ತಯಾರಾಗಿ ಬಂದರು. ಒಟ್ಟಿಗೆ ಕುಳಿತು ತಿಂಡಿ ತಿಂದಾಗ ಶೋಭಾರವರಿಂದ ಏನೂ ಮಾಡಲಾಗಲಿಲ್ಲ. ಸಿದ್ದು ತನ್ನ ಸಮಯಕ್ಕೆ ಸರಿಯಾಗಿ ಜಾಹ್ನವಿಯನ್ನು ಕರೆದುಕೊಂಡು ಹೊರಟ. ಅವಳನ್ನು ಆಫೀಸಿಗೆ ಬಿಟ್ಟು ತಾನು ಬ್ಯಾಂಕಿಗೆ ನಡೆದ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.